ಉಪಸ್ಥಿತರಿರುವಂತಹ ಎಲ್ಲ ಉತ್ತಮ ಆತ್ಮರಿಗೂ ನನ್ನ ನಮಸ್ಕಾರಗಳು. ಹಾಗೆ ವೇದಿಕೆ ಮೇಲಿರುವಂತಹ ಗುರು ಸಮಾನರಾದ ಎಲ್ರಿಗೂ ನನ್ನ ವಂದನೆಗಳನ್ನ ಅರ್ಪಿಸ್ತಾ, ಬೆಳಗ್ಗೆಯಿಂದ ನೀವು ಅನೇಕ ಭಾಷಣಗಳನ್ನ ಕೇಳಿರ್ತೀರಾ. ಯಾಕೆ ಆಧ್ಯಾತ್ಮ ಈ ಟೈಮಲ್ಲಿ ಬೇಕು ಅಂತ ತುಂಬ ಜನ ಆ ಕ್ವೆಶನ್ನ ಕೇಳ್ಕೊಳ್ತೀರಾ. ಆಮೇಲೆ ತುಂಬ ಜನ ನನಗೂ ಚಿಕ್ಕ ವಯಸ್ಸಲ್ಲಿ ನಾನು ಆಧ್ಯಾತ್ಮನೇ ಪಿಕ್ ಮಾಡಿದಾಗ ಸಬ್ಜೆಕ್ಟಾಗಿ ಇಡೀ ಕರ್ನಾಟಕದಲ್ಲಿ ನಾನು ಒಬ್ಬಳೇ ಸ್ಟೂಡೆಂಟ್ ಆಗಿದ್ದೆ. ಅದು ಟಿ ವಿಲೂ ಬಂತು. ಯಾರೂ ಎಕ್ಸಾಮ್ ಬರೆಯೋಕ್ಕೂ ರೆಡಿ ಇರಲಿಲ್ಲ, ಸಬ್ಜೆಕ್ಟ್ ತೊಗೊಳಕ್ಕೂ ರೆಡಿ ಇರಲಿಲ್ಲ. ಡಿಪಾರ್ಟ್ಮೆಂಟ್ಸ್ ಎಲ್ಲ ಕ್ಲೋಸ್ ಮಾಡಿದ್ರು, ಫಿಲಾಸಫಿ ಡಿಪಾರ್ಟ್ಮೆಂಟು. ನಾನು ಗಲಾಟೆ ಮಾಡಿ ಮಿನಿಸ್ಟ್ರ್ ಹತ್ರ ಹೋಗಿ, ನಾನು ಒಬ್ಬಳೇ ಸ್ಟೂಡೆಂಟ್ ಆದರೂ ಪರವಾಗಿಲ್ಲ, ಭಾರತ ದೇಶದಲ್ಲಿ ಫಿಲಾಸಫಿನೇ ಇಲ್ಲದೆ ಬೇರೆ ಸಬ್ಜೆಕ್ಟ್ಸ್ ಓದಿ ಏನು ಪ್ರಯೋಜನ? ಯಾಕೆ ತಂದೆ ತಾಯಿ ಮಕ್ಕಳನ್ನ ಫಿಲಾಸಫಿಗೆ ಕಳ್ಸಲ್ಲ ಅಂದರೆ that's not a job oriented course. ಆದರೆ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು ಒಂದು ಮನುಷ್ಯನ ಜೀವನ, why am I existing, who am I? ವೇದಗಳ ಮೊದಲ ಪ್ರಶ್ನೆನೇ ಕಿಂ ಕಾರಣಂ ಬ್ರಹ್ಮ ಕುತಃ ಸ್ಮಜಾತಃ, who am I? ನಾನು ನಮ್ಮಪ್ಪ ಅಮ್ಮನಿಗೆ ಮಗಳಾಗಿ ಯಾಕೆ ಹುಟ್ಟಿದೆ? ನೀವು ನಿಮ್ಮಪ್ಪ ಅಮ್ಮನಿಗೆ ನಿಮ್ಮ ಕುಟುಂಬದಲ್ಲಿ ಮಕ್ಕಳಾಗಿ ಯಾಕೆ ಹುಟ್ಟಿದ್ರಿ? ನೀವ್ಯಾರು, ನಾನು ಯಾರು? ನಾವೆಲ್ಲ ಯಾಕೆ ಮನುಷ್ಯ ಜೀವಿಗಳಾಗಿ ಇಲ್ಲಿ ಹುಟ್ಟಿದ್ದೀವಿ? ಫಸ್ಟು ನಾವು ಮನುಷ್ಯರು ಹುಟ್ಟಿನಿಂದ ಸಾವಿನ ಒಳಗಡೆ ನಾನು ಯಾರು ಅನ್ನೋದನ್ನೇ ಅರ್ಥ ಮಾಡ್ಕೊಳ್ದೆ ನಾವೆಲ್ಲದ್ರ ಹಿಂದೆನೂ ಓಡ್ತಾ ಇರ್ತೀವಿ. ಅದೇನು ಅಂತ ಹೇಳಿದ್ರೆ, ಜೀವನದಲ್ಲಿ ಜೀವಾತ್ಮ, ಪರಮಾತ್ಮ ಮತ್ತು ಎನರ್ಜಿ ಈ ಮೂರನ್ನ ನಾವು ಮುಖ್ಯವಾಗಿ ತಿಳ್ಕೊಳ್ತಾ ಹೋದಾಗ ನಾವು ಯಾರು ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ಈವನ್ ಸಾಕ್ರೆಟಿಸ್ ತಗೊಳ್ಳಿ, ಪ್ಲೇಟೋ ತಗೊಳ್ಳಿ, ಅರಿಸ್ಟಾಟಲ್ ತಗೊಳ್ಳಿ, ಅವರೂ ಕೂಡ ಪಾಶ್ಚಿಮಾತ್ಯ ಸೈಂಟಿಸ್ಟ್ಗಳಾಗಿದ್ರೂ ಸಹ ಅವರು ಫಿಲಾಸಫಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ರು. ಯಾಕೆಂದರೆ ಮನುಷ್ಯ ನಾನು ಯಾಕೆ ಹುಟ್ಟಿದ್ದೀನಿ ಅನ್ನೋದನ್ನೇ ಅರ್ಥ ಮಾಡ್ಕೊಳ್ದೆ ಅವ್ನ ಜೀವನ ಮುಗಿಸ್ಕೊಂಡ್ಬಿಟ್ರೆ ಏನೂ ಪ್ರಯೋಜನ ಆಗಲ್ಲ. ಆಮೇಲೆ ನಮಗೆ ಹುಟ್ಟಿನಿಂದ ಸಾವಿನ ಒಳಗೆ your time starts ನಾವು ಅಂತ ದೇವ್ರು ನಮ್ಮನ್ನು ಇಲ್ಲಿ ಬಿಸಾಕಿರ್ತಾನೆ. ಸೊ ಆ ಟೈಮ್ ಫ್ರೇಮಲ್ಲಿ ನಾವು ಏನೇನು ಕೆಲಸಗಳನ್ನ ಮಾಡ್ತಾ ಹೋಗ್ತೀವಿ ಅನ್ನೋದು ಜೀವನದಲ್ಲಿ ಬಹಳ ಮುಖ್ಯ ಆಗತ್ತೆ. ಸೊ ಆಧ್ಯಾತ್ಮಿಕಕ್ಕೆ ಒಂದು ಏಜ್ ಅಂತ ಇರೋದಿಲ್ಲ. ಆ್ಯಕ್ಚುಲಿ ನಾವು ಹುಟ್ಟಿದಾಗಲೇ ಶುರುವಾಗತ್ತೆ ಆ ಸಮಯ. ಏನು ಮಾಡ್ತಾರೆ ತುಂಬ ಜನ, ನಲ್ವತ್ತು ವರ್ಷ ಆದಮೇಲೆ ಫಿಲಾಸಫಿನ ಓದೋಣ, ಐವತ್ತು ವರ್ಷ ಆದಮೇಲೆ ಓದೋಣ, ವಯಸ್ಸಾದ್ಮೇಲೆ ಓದೋಣ, ಅಲ್ಲಿ ತನಕ ನಾವು ಅರ್ನ್ ಮಾಡ್ಕೊಳ್ಳೋಣ, ದುಡ್ಡು ಸಂಪಾದನೆ ಮಾಡ್ಕೊಳ್ಳೋಣ, ನಮ್ಮ ಸಂಸಾರನ ಕಟ್ಕೊಳ್ಳೋಣ ಅಂತ ಎಲ್ಲ ತಾತ್ಕಾಲಿಕ ಕಟ್ಟುಬಂಧನಕ್ಕೆ ಸಿಕ್ಕಾಕೊಂಡಿರ್ತಾರೆ. ಆದರೆ ಎಲ್ಲವೂ ಬೇಕು ಖಂಡಿತ. ನಾವು ಕಲಿಯುಗದಲ್ಲಿದ್ದೀವಿ, ಮನುಷ್ಯನ ಜೀವನದಲ್ಲಿ ಎಲ್ಲವೂ ಬಹಳ ಮುಖ್ಯ. ಅದನ್ನು ಕೃಷ್ಣ ಭಗವದ್ಗೀತೆಯಲ್ಲಿ ಕೂಡ ಅರ್ಜುನಂಗೆ ಹೇಳಬೇಕಾದ್ರೆ, ನೀನೇನು ಸಂಸಾರನ ಬಿಟ್ಬಿಟ್ಟು ಆಧ್ಯಾತ್ಮಕ್ಕೆ ಬಾ ಅಂತ ಹೇಳಿಲ್ಲ. ನೀನು ಸಂಸಾರ ಮಾಡಿಕೊಂಡೆ ರಾಜನಾಗಿದ್ದುಕೊಂಡೇನೆ ನೀನು ಎಲ್ಲವನ್ನು ನಿಭಾಯಿಸು ಅಂತ ಹೇಳಿದ್ದು. ನೀವು ಆಧ್ಯಾತ್ಮಿಕತೆಯಲ್ಲಿ ಇರಬೇಕು ಅಂದ ಮಾತ್ರಕ್ಕೆ ಇಲ್ಲೂ ಕೂಡ ಎಲ್ಲ ಬಿಟ್ಬಿಟ್ಟು ಸ್ವಾಮೀಜಿ ಆಗಬೇಕು, ಸನ್ಯಾಸಿ ಆಗಬೇಕು, ಆಮೇಲೆ ನೀವು ಇದನ್ನೆಲ್ಲ ತಿಳ್ಕೋಬೇಕು ಅನ್ನೋ ಯಾವುದೇ ರೀತಿ ಕಟ್ಟುಪಾಡು ಇಲ್ಲ.
ಇದು ಮುಖ್ಯವಾಗಿ ಮಕ್ಕಳಲ್ಲಿ ಕೂಡ ಈ ಜ್ಞಾನ ಹರಡ್ತಾ ಹೋದಾಗ ಏನು ಅವರಲ್ಲಿ ಬದಲಾವಣೆ ಆಗತ್ತೆ ಗೊತ್ತಾ? ಎಲ್ಲರೂ ನಾವು ಬ್ರಿಟಿಷರು ನಮಗೆ ಏನು ಎಜುಕೇಷನ್ ಸಿಸ್ಟಮ್ನ ತಂದು ಕೊಟ್ಟರೋ ಅದ್ರಲ್ಲಿ ನಮ್ಮನ್ನೆಲ್ಲ ಓಡೋಗೋದಕ್ಕೆ ಬಿಟ್ಟಿದ್ದಾರೆ. ಆದರೆ ನಾವೆಲ್ಲರೂ ಎಲ್ಲಿ ಓಡ್ತಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ. ನೀವು ಪಂಚಪಾಂಡವರನ್ನೇ ನೋಡಿದ್ರೆ ಅರ್ಜುನ ಬಿಲ್ವಿದ್ಯೆನಲ್ಲಿ ಪ್ರಾ ತುಂಬ ಚೆನ್ನಾಗಿ ವಿದ್ಯೆನ ಕಲ್ತ್ಕೊಂಡಿದ್ದ. ಅದೇ ರೀತಿ ಭೀಮ ಗದಾಯುದ್ಧದಲ್ಲಿ ತುಂಬ ಫೇಮಸ್ ಆಗಿದ್ದ. ಅದೇ ರೀತಿ ಧರ್ಮರಾಯ ಅಡ್ಮಿನಿಸ್ಟ್ರೇಷನಲ್ಲಿದ್ದ. ಈಗ ಒಬ್ಬೊಬ್ಬರು ಒಂದೊಂದರಲ್ಲಿ ಒಂದೊಂದು ವಿದ್ಯೆಯಲ್ಲಿ ಫೇಮಸ್ ಆಗಿದ್ರು ಮತ್ತು ಅದು ಅವರು ಕರಗತ್ವ ಮಾಡ್ಕೊಂಡಿದ್ರು. ಆದರೆ ನಮ್ಮ ಮಕ್ಕಳನ್ನ ಏನು ಮಾಡ್ತಿದ್ದಾರೆ, ಎಲ್ಲ ಮಕ್ಕಳು ಒಂದೇ ಥರ ಓದಬೇಕು ಅಂತ ಒಂದೇ ಥರ ಶಾಲೆಗೆ ಕಳಿಸ್ತಾ ಇರೋದ್ರಿಂದ ಅವರ ಒಳಗಡೆ ಇರುವಂತಹ ಟ್ಯಾಲೆಂಟು ಹೊರಗಡೆ ಬರ್ತಾ ಇಲ್ಲ. ಇದು ಒಂದಾದರೆ ಮನುಷ್ಯನ ಜೀವನದಲ್ಲಿ ನಾವು ಯಾವತ್ತೂ ಈ ಭೂಮಿನ ಬಿಟ್ಟು ಮೇಲ್ಗಡೆ ಹೋಗ್ತೀವಿ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಈ ಫಿಲಾಸಫಿ ನಿಮಗೂ ಗೊತ್ತು. ನಮ್ಮ ಕಣ್ಮುಂದೆನೇ ಅನೇಕರು ದೊಡ್ಡ ದೊಡ್ಡ ವ್ಯಕ್ತಿಗಳು ಟಕ್ಕಂತ ಹಾರ್ಟ್ ಅಟ್ಯಾಕ್ ಆಗಿ ಹೊರಟೋಗ್ತಾರೆ. So this is not just physical health, it is also mental health. So ನಮ್ಮ ಕರ್ಮವನ್ನು ಹೇಗೆ ನಿಭಾಯಿಸ್ತೀವಿ ಅದರ ಮೇಲೆ ನಮ್ಮ ಧರ್ಮ ಕೂಡ ನಿಂತಿದೆ. ಆ ಧರ್ಮದ ಮೇಲೆ ನಾವು ನಿಂತಿದ್ದೀವಿ. ಸೊ ಕರ್ಮ ಅನ್ನೋದು ಏನು? ನಾನು ಹೇಳಿದ್ನಲ್ಲ, ವಯಾಮ ಎಕ್ಸಿಸ್ಟಿಂಗ್ ಕಿಂ ಕಾರಣಂ ಬ್ರಹ್ಮ ಅಂತಂದಾಗ ನೀವು ನಾನು ಎಲ್ಲರೂ ಹುಟ್ಟಿರೋದು ಎಂಬತ್ನಾಲ್ಕು ಲಕ್ಷ ಡಿಫ್ರೆಂಟ್ ಜೀವರಾಶಿಗಳು ಭೂಮಿ ಮೇಲಿರೋದು. ನಾವೆಲ್ ನಮ್ಮೆಲ್ರಿಗೂ ಡಿಫ್ರೆಂಟ್ ಆದಂತಹ ದೇಹವನ್ನು ಆಕಾರವನ್ನು ಕೊಟ್ಟಿದ್ದಾನೆ. ಎಲ್ರಿಗೂ ನಿಯಮಗಳನ್ನು ಋತುಮಾನವನ್ನು ನಿಗದಿಪಡಿಸಿದ್ದಾನೆ. ಎಲ್ಲರೊಳಗೂ ಅವನಿದ್ದಾನೆ. ಈ ಎಲ್ಲರ ಮಧ್ಯೆ ನಾನು ಅನ್ನೋ ನಾನು ಹೇಗೆ ಡಿಫ್ರೆಂಟ್ ಆಗಿರಬೇಕು, ಧರ್ಮವನ್ನು ಹೇಗೆ ನಿಭಾಯಿಸಬೇಕು ಅಂದರೆ, ಧರ್ಮ ನಿಭಾಯಿಸಿ ಅಂದರೆ ನೀವು ಸುಮ್ಮನೆ ಸ್ವಾಮೀಜಿಗಳೇ ಆಗಬೇಕು ಅಂತಲ್ಲ. ಆಮೇಲೆ ಇದು ಜಾತಿಯ ಧರ್ಮವೂ ಅಲ್ಲ, ಸ್ವಾಭಾವಿಕ ಧರ್ಮ. ಮಳೆಗೆ ತನ್ನದೇ ಆದ ಒಂದು ಸ್ವಾಭಾವಿಕ ಧರ್ಮ ಇದೆ, ಭೂಮಿಗೆ ತನ್ನದೇ ಆದ ಒಂದು ಧರ್ಮ ಇದೆ, ಗಾಳಿ ಬೀಸಕ್ಕೆ ಅದರದೇ ಆದ ಒಂದು ಸ್ವಾಭಾವಿಕ ಧರ್ಮ ಇದೆ. ಹಾಗೆ ಮನುಷ್ಯನಿಗೆ ತನ್ನದೇ ಆದ ಒಂದು ಸ್ವಾಭಾವಿಕ ಧರ್ಮ ಇದೆ. ಆ ಧರ್ಮವನ್ನು ನಿಭಾಯಿಸದೆ ನೀವು ಯಾವುದೇ ಕರ್ಮವನ್ನು ಮಾಡ್ತಾ ಹೋದ್ರೂ ಅದು ನಿಮ್ಮ ಬ್ಯಾಸ್ಕೆಟಲ್ಲಿ, ಬ್ಯಾಂಕ್ ಅಕೌಂಟಲ್ಲಿ ಪುಣ್ಯಕರ್ಮವಾಗಿ ಪರಿವರ್ತನೆ ಹೊಂದಲ್ಲ. ಸೊ ಹಾಗಾಗಿ ನಾವು ಕರ್ಮಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಮನುಷ್ಯ, ನೀವು ಯಾವ ಧರ್ಮದಲ್ಲಿ ಬೇಕಾದ್ರೂ ಜೀವನನ ನಡೆಸ್ಕೊಂಡು ಹೋಗಿ, ಆದರೆ ಧಾರ್ಮಿಕವಾದ ಧರ್ಮವನ್ನು ಅಳವಡಿಸ್ಕೊಂಡು ಮನುಷ್ಯ ಕರ್ಮವನ್ನು ನಿಭಾಯಿಸಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಹೋದ ಜನ್ಮದಿಂದ ನಾವಾಗಲೇ ನಿಮ್ಮನ್ನು ಕೇಳಿದ ಹಾಗೆ ನೀವು ಯಾಕೆ ನಿಮ್ಮ ಮನೇಲೆ ಹುಟ್ಟಿದ್ರ, ನಾನು ಯಾಕೆ ನಮ್ಮ ಮನೇಲೆ ಹುಟ್ಟಿದ್ದೀನಿ ಅಂದರೆ ಸಂಚಿತ ಕರ್ಮ ಅಂತ ಬರುತ್ತೆ. ಅದೇನು ಅಂದರೆ ಹೋದ ಜನ್ಮದಿಂದ ನಮ್ಮ ಬ್ಯಾಸ್ಕೆಟಲ್ಲಿ ನಮ್ಮ ಪಾಪಕರ್ಮ ಪುಣ್ಯಕರ್ಮಗಳನ್ನು ನಾವು ಹೊತ್ಕೊಂಡು ಬರ್ತೀವಿ. ಅದಕ್ಕಾಗಿ ಅವರವರ ಕರ್ಮಾನುಸಾರವಾಗಿ ಅವರವರ ಮನೆಯಲ್ಲೇ ಅವ್ರ ಜನ್ಮವನ್ನು ಪಡೆದಿರ್ತಾರೆ. ಅದಾದಮೇಲೆ ನಮಗೆ ಪ್ರಾರಬ್ಧ ಕರ್ಮ ಅಂತ ಬರುತ್ತೆ. ಪ್ರಾರಬ್ಧ ಕರ್ಮ ಯಾವುದು? ನಿಮ್ಮೆಲ್ಲರ ಜೀವನದಲ್ಲೂ ಅನೇಕ ಬಾರಿ ನೀವು ಅನೇಕ ಸಿಚುವೇಶನ್ಸ್ನ ಎದುರುಗೊಂಡಿರ್ತೀರ. ನಿಮ್ಗೆ ಇಪ್ಪತ್ತನೇ ವಯಸ್ಸಿನಲ್ಲಿ ಸಿಕ್ಕದಂಥ ವ್ಯಕ್ತಿ ಐವತ್ತನೇ ವಯಸ್ಸಲ್ಲಿ ನಿಮ್ಮ ಜೊತೆ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಐವತ್ತನೇ ವಯಸ್ಸಿನಲ್ಲಿ ನಿಮಗೆ ಸಿಕ್ಕಿದಂಥ ವ್ಯಕ್ತಿನ ನೀವು ಅನ್ಕೋಬಾರ್ದು, ಅನ್ಕೋಬಹುದು ನನಗೆ ಯಾಕೆ ಇವ್ರು ಮೊದಲೇ ಸಿಕ್ಕಲಿಲ್ಲ ನನ್ನ ಲೈಫಲ್ಲಿ ಅಂತ. ಅವ್ರು ಸಿಗಕ್ಕೆ ಸಾಧ್ಯ ಇಲ್ಲ. ನಿಮಗೆ ಯಾವ ಯಾವ ಸಮಯದಲ್ಲಿ ಯಾರು ಯಾರು ನಿಮ್ಮ ಜೀವನದಲ್ಲಿ ಹೇಗೆ ಸಿಗಬೇಕು ಅನ್ನೋದು ಕರ್ಮದಲ್ಲಿ ಡಿವೈಡ್ ಆಗಿ ಬಂದಿರುತ್ತೋ that is called ಪ್ರಾರಬ್ಧ ಕರ್ಮ. ಪ್ರಾರಬ್ಧ ಕರ್ಮವನ್ನು ಸಹ ನೀವು ಅಳ್ಸಕ್ಕಾಗೋದಿಲ್ಲ, ಆದರೆ ಅದು ನಿಮ್ಮ ಸಿಚುವೇಶನ್ನು ನಿಮ್ಮ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ನೀವು ಚಿಕ್ಕ ಮಗು ಆಗಿದ್ದಾಗ ನಿಮ್ಮ ಕಣ್ಮುಂದೆ ಅನೇಕ ಸಿಚುವೇಶನ್ಸ್ ಇತ್ತು. ಮೂವತ್ತನೇ ವರ್ಷದಲ್ಲಿ ಹಲ ಹಲವಾರು ಸಿಚುವೇಶನ್ಗಳು ಬರುತ್ತೆ, ಎಂಬತ್ತನೇ ವರ್ಷದಲ್ಲಿ ಹಲವಾರು ಸಿಚುವೇಶನ್ಗಳು ಬರುತ್ತೆ. ಆದರೆ ಆ ಸಿಚುವೇಶನ್ಸ್ನ ನೀವು ಹೇಗೆ ಡೀಲ್ ಮಾಡ್ತೀರಾ, ಹೇಗೆ ನಿಭಾಯಿಸ್ತೀರಾ ಅಂತನ್ನೋದು ನಿಮಗೆ ಕರ್ಮ ಆ್ಯಡ್ ಆಗ್ತಾ ಹೋಗುತ್ತೆ. ಈಗ ನಿಮಗೆ ಕಂಡ್ರೆ ಆಗದೆ ಇರುವಂಥ ಒಂದು ಶತ್ರುನೇ ನಿಮ್ಮ ಮುಂದೆ ಬಂದು ನಿಂತ್ಕೋಬಹುದು, ನಿಮ್ಗೆ ಅನೇಕ ರೀತಿಯಲ್ಲಿ ಹಿಂಸೆನ ಕೊಟ್ಟಿರಬಹುದು. ಆದರೆ ನೀವು ಕೆಟ್ಟವರಲ್ವಲ್ಲ. ರಾವಣ ಅವ್ರ ಮುಂದೆ ನಿಂತಿದ್ರು ನಮ್ಮ ಮುಂದೆ ನಿಂತು ನಾವು ರಾಮರಾಗಿರ್ಬೇಕು. ನೀವು ಅವನನ್ನ ಅವನಿಗೆ ಕೆಡಕನ್ನ ಬಯಸೋದಲ್ಲ, ಅಧರ್ಮವನ್ನ ಮಾಡ್ತಿದ್ದಾಗ ಮಾತ್ರ ನೀವು ಧರ್ಮಯುದ್ಧಕ್ಕೆ ಹೋಗಬೇಕು. ಅವನೆಷ್ಟೇ ಕೆಟ್ಟವನಾಗಿದ್ರು ನೀವು ನಿಮ್ಮ ಧರ್ಮದಿಂದ ಹೇಗೆ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡ್ತೀರಾ ಅಂತ. ಇದು ಅನೇಕ ರೀತಿಯಲ್ಲಿ ನಾನು ಡೈವೋರ್ಸ್ ಕೇಸಸ್ಸಲ್ಲೂ ಇದನ್ನು ಹೇಳ್ತಾ ಇದ್ದೆ. ಸಡನ್ನಾಗಿ ನನಗೇನೋ ಅಡ್ಜಸ್ಟ್ ಆಗಲಿಲ್ಲ ಅಂತ ಇವತ್ತಿನ ಪೀಳಿಗೆ ಮಕ್ಕಳು ಸಡನ್ನಾಗಿ ಎಲ್ಲದಕ್ಕೂ ಡಿವೋರ್ಸ್ ತೊಗೋತೀವಿ ಅಥವಾ ಎಲ್ಲದಕ್ಕೂ ಸಡನ್ನಾಗಿ ಸಂಬಂಧಗಳೇ ಬೇಡ ಅಂತ ಕಿತ್ತಾಕೊಂಡು ಹೋಗ್ತೀವಿ. ಆದರೆ ನಿಮ್ಮ ಕರ್ಮವನ್ನು ನೀವು ನಿಭಾಯಿಸಲಿಲ್ಲ ಅಂತಂದರೆ ಮತ್ತೆ ಅದು ನಿಮ್ಮ ಹಿಂದೆ ಸುತ್ತಾಕೊಂಡು ಬರ್ತಾನೇ ಇರುತ್ತೆ, ಅದು ನಿಮ್ಮನ್ನು ಬಿಡಲ್ಲ. ಸೊ ನಿಮಗೆ ಏನು ನಿಮ್ಮ ಕಣ್ಣು ಮುಂದೆ ಬರುತ್ತೋ ಸಿಚುವೇಶನ್ಸ್ನು ಅದನ್ನು ನೀವು ಅಲ್ಲೇ ನಿಭಾಯಿಸಿ ಮುಂದಕ್ಕೆ my plate is clean ಅಂತ ನಿಮ್ಮ ಪ್ಲೇಟನ್ನು ಕ್ಲೀನ್ ಮಾಡಿಕೊಂಡೇ ನೀವು ಮುಂದಕ್ಕೆ ಹೋಗಬೇಕು. ಈ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಮನುಷ್ಯನಿಗೆ ಬೈ ಡಿಫಾಲ್ಟ್ ಜೀವನದಲ್ಲಿ ಬರುತ್ತೆ. ಆದ್ರೂ ದೇವರು ನಮಗೊಂದು ಆಪರ್ಚುನಿಟಿನ ಕೊಡ್ತಾನೆ ಈ ಜನ್ಮದಲ್ಲಿ. ಅದೇನು ಅಂದರೆ ಕ್ರಿಯಾಮಾನ ಕರ್ಮ. ಕ್ರಿಯಾಮಾನ ಕರ್ಮ ಏನು ಅಂತ ಹೇಳಿದ್ರೆ ನಮ್ದೆಲ್ಲ ಥಾಟ್ ಪ್ರಾಸೆಸ್ಸಲ್ಲಿ ಈ ಜನ್ಮದಲ್ಲಿ ನಾವು ಏನನ್ನ ಯೋಚಿಸಿ ಹೊಸದಾಗಿ ಕರ್ಮವನ್ನ ಮಾಡ್ತಾ ಹೋಗ್ತೀವಿ. ಕರ್ಮ ಅಂದರೆ ಇವಾಗ ಜನ ಅನ್ಕೋತಾರೆ, ಅಯ್ಯೋ ನನ್ನ ಕರ್ಮ ಅಂತ ಬೇಜಾರು ಮಾಡ್ಕೋತಾರಲ್ಲ, ಆ ಥರ ಕರ್ಮ ಅಲ್ಲ. ಕರ್ಮ is everything. ಯಾವುದೇ ಒಂದು ಕ್ರಿಯೆಯನ್ನು ತಗೊಂಡಾಗ್ಲೂ ಅದನ್ನ ಕರ್ಮ ಅಂತ ಕರಿತೀವಿ. ಹಾಗಾಗಿ ಆಗಾಮಿ ಕರ್ಮ, ಕ್ರಿಯಾಮಾನ ಕರ್ಮದಲ್ಲಿ ಮನುಷ್ಯನಿಗೆ ಒಂದು ಆಪರ್ಚುನಿಟಿ ಇರುತ್ತೆ. ಜೀವನದಲ್ಲಿ ನಾನು ಏನನ್ನ ಮಾಡ್ಕೊಂಡು ಹೋಗಬಹುದು, ಅದು ನನ್ನ ಮುಂದಿನ ಜನ್ಮಕ್ಕೆ ಫೌಂಡೇಶನ್ ಹೇಗಾಗತ್ತೆ ಅಂತ ಅನ್ನೋದು. ಇತ್ತೀಚೆಗೆ ನೀವೆಲ್ಲರೂ ತುಂಬ ಜನ ಯೋಗ ಮಾಡ್ತಿರ್ತೀರಾ, ಮೆಡಿಟೇಷನ್ ಮಾಡ್ತಿರ್ತೀರಾ, ಸೈಂಟಿಫಿಕಲಿ ಕೂಡ ನೀವು ಮನುಷ್ಯ ಹೇಗೆ ಎಕ್ಸಿಸ್ಟೆನ್ಸ್ಗೆ ಬಂದ, ನನಗೂ ಮತ್ತು ಪ್ರಕೃತಿಗೂ ಹೇಗೆ ಸಂಬಂಧ ಬಂತು ಅಂತ ಹೇಳಿ ನೋಡ್ತಾ ಹೋದಾಗ ನೀವು ಆಟಮ್ಮಿಂದ ಆಟಮ್ ಜೋಡಣೆಯಾಗಿ ಮಾಲಿಕ್ಯೂಲ್ ಆಗುತ್ತೆ, ಮಾಲಿಕ್ಯೂಲ್ನಿಂದ ಕಾಂಪ್ ಕಾಂಪೌಂಡ್ ಆಗುತ್ತೆ, ಕಾಂಪೌಂಡಿಂದ ಮನುಷ್ಯನ ಬಾಡಿ ಆಗುತ್ತೆ, ಮನುಷ್ಯನ ದೇಹದ ಜೊತೆ ಭೂಮಿಗೆ ಸಂಬಂಧ ಇದೆ, ಭೂಮಿ ಜೊತೆ ಸೂರ್ಯನಿಗೆ ಸಂಬಂಧ ಇದೆ, ಸೂರ್ಯನ ಜೊತೆಗೆ ವರ್ಗೋ ಕ್ಲಸ್ಟರ್ ಮತ್ತು ಆಕಾಶಗಂಗಾಗೆ ಸಂಬಂಧ ಇದೆ. ಹಾಗೆ ಅನಂತದವರೆಗೂ ಒಂದಕ್ಕೊಂದು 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 ಸಂಬಂಧ ಬೆಳೀತಾನೇ ಹೋಗುತ್ತೆ. ಈ ಸಂಬಂಧದ ಚೈನಲ್ಲಿ ಒಂದು ಕಿತ್ತೋದ್ರೂ ಸಹ ಮನುಷ್ಯನೂ ಇರೋದಿಲ್ಲ, ಅದು ಇರೋದಿಲ್ಲ.
ಸೊ ಹಾಗಾಗಿ ಈ ಚೈನ್ ಒಳಗಡೆನೆ ವೈಜ್ಞಾನಿಕವಾಗಿ ಆಧ್ಯಾತ್ಮಿಕವಾಗಿ ನಾವು ಹೇಗೆ ಜೀವನನ ಮುಗಿಸ್ತೀವಿ, ಎಷ್ಟು ಸಂಪಾದನೆ ಮಾಡಿದೆ, ಏನನ್ನ ಪಡ್ಕೊಂಡೆ, ಎಷ್ಟು ಆಸ್ತಿ ಮಾಡಿದೆ ಅಂತ ಅನ್ನೋದು ಮುಖ್ಯ ಆಗಲ್ಲ. ನಿಮ್ಮ ಕಣ್ಮುಂದೆನೇ ಅನೇಕರು ಅತೀ ದೊಡ್ಡ ಶ್ರೀಮಂತರು ಡೆತ್ ಬೆಡ್ ಮೇಲೆ ಮಲಗಿದ್ದಾಗ ಇಲ್ಲಿ ಅನೇಕರು ಡಾಕ್ಟರ್ಸ್ ಇದ್ದೀರಾ, very matured people are there. Why am saying this? ನಿಮ್ಮ ಹತ್ರ ಕೋಟಿ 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 ಇದ್ರೂ ಒಬ್ರಿಗೆ ಜೀವ ಕೊಟ್ಟು ನೀವು ಕಾಪಾಡೋಕ್ಕಾಗಲ್ಲ. ಯಾಕೆ ಹೇಳಿ? ನಾನು ಅನೇಕರಿಗೆ ಹೇಳ್ತೀನಿ, ನಿಮ್ಗೆ ಎಷ್ಟು ಆಪರ್ಚುನಿಟಿನ ದೇವ್ರು ಕೊಟ್ಟಿದ್ದಾಗ ನೀವು ಪುಣ್ಯಕರ್ಮನ ಈ ಬ್ಯಾಸ್ಕೆಟಲ್ಲಿ ನೀವು ಬೆಳೆಸ್ಕೊಳ್ಳಿಲ್ಲ ಅಂದಾಗ, ಪಾಪಕರ್ಮನ ಜಾಸ್ತಿ ಬೆಳೆಸ್ಕೊಂಡಿದ್ದಾಗ, ನಿಮ್ಗೆ ಒಂದೇ ಒಂದು ಆಪರ್ಚುನಿಟಿ ಕೊಡು ಪರಮಾತ್ಮ, ನಾನು ಮತ್ತೆ ಬದುಕೋದಕ್ಕೆ ಅಂತಂದ್ರೂ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅವಾಗ ಎಷ್ಟೇ ಕೋಟಿಗಳು ಸಂಪಾದನೆ ಮಾಡಿ ಇಟ್ಕೊಂಡಿದ್ರು ಅವ್ನು ಮತ್ತೆ ವಾಪಸ್ಸು ಬದುಕಿ ಬರೋದಕ್ಕೆ ಆಗೋದಿಲ್ಲ. ಸೊ ಕರ್ಮಾನುಸಾರವಾಗಿ ನಮ್ಮ ಜೀವನನ ಧರ್ಮದಲ್ಲಿ ನಡೆಸ್ಕೊಳ್ಳೋದಕ್ಕೆ ಮಕ್ಕಳು ಬೆಳೆದ ಮೇಲೆ ಅಥವಾ ವಯಸ್ಸಾದ ಮೇಲೆ ಅವ್ರಿಗೆ ಕರ್ಮವನ್ನ ಧರ್ಮವನ್ನ ಹೇಳ್ಕೊಡೋದಲ್ಲ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಸ್ಕೂಲ್ ಸಿಸ್ಟಮ್ಮು ಬ್ರಿಟಿಷರ ಕಾಲದಿಂದ ಬಂತು. ಆದರೆ ನಮ್ಮ ಮನೆ ಪದ್ಧತಿ, ಕುಟುಂಬದ ಪದ್ಧತಿ ಮತ್ತು ನಮ್ಮ ಸಂಸ್ಕಾರಗಳು, ಸಂಪ್ರದಾಯಗಳು ಇನ್ನೂ ನಾವು ಉಳಿಸ್ಕೊಂಡಿದ್ದೀವಿ. ಹಾಗಾಗಿ ಮಕ್ಕಳಲ್ಲಿ ಸಹ ನಾವು ಆಧ್ಯಾತ್ಮಿಕ ಜ್ಞಾನವನ್ನು ತುಂಬದೇ ಹೋದರೆ ಅವ್ರಿಗೆ ಗೊತ್ತಿಲ್ಲದೆ ಅಜ್ಞಾನವನ್ನು ಬೆಳೆಸ್ಕೊಳ್ತಾ ಹೋಗ್ತಾರೆ.